ಈ ಒಂದು ಇಲ್ಲಿರ್ತಕ್ಕಂಥ ಪವಾಡವನ್ನ ಉಳಿಸ್ಕೊಬೇಕು. ತಾವಿಲ್ಲಿ ವೀಕ್ಷಣೆ ಮಾಡಿ ಬಹಳ ನೋವಾಗುತ್ತೆ. ಈ ಒಂದು ವಿಡಿಯೋ ವೀಕ್ಷಣೆಯನ್ನು ತೋರ್ಪಡಿಸ್ಬೇಕಂದ್ರೆ ಬಹಳ ಬಹಳ ನೋವಾಗುತ್ತೆ. ನೋಡಿ, ಎಂತಹ ಅದ್ಭುತವಾದ ಶಿಲ್ಪಿಯನ್ನು ಉಳ್ಳಂತಹ ಕ್ಷೇತ್ರ ಇದಾಗಿರ್ತದೆ. ಸೊ ಅಗಸ್ತ್ಯೇಶ್ವರ ದೇವರ ದರ್ಶನವನ್ನ ಪಡೆಯಲು ನಾವು ವಿಫಲವಾಗಿದ್ದೀವಿ ಅಂತ ಹೇಳೋದಕ್ಕೆ ಇಚ್ಛಿಸ್ತೀವಿ.
ಅವರೇ ಎಲ್ಲ ಎಲ್ಲ ಮಾಡೋದು ಕೆಲಸ ಮಾಡ್ತಾರೆ.
ಎಷ್ಟು ವರ್ಷ ಆಯ್ತು ಕೇಳಿ ಅವ್ರನ್ನ?
ಆರು ವರ್ಷ.
ಆರು ವರ್ಷದಿಂದ ಕೆಲಸ ಇಲ್ಲ.
ಹಾ.
ಇಲ್ಲಿ ಅಗಸ್ತೇಶ್ವರ ಸ್ವಾಮಿ ದೇವಸ್ಥಾನ ಇದು.
ಅಯ್ಯೋ ಅಯ್ಯೋ,
ಅಗಸ್ತೇಶ್ವರ ಸ್ವಾಮಿ ದೇವಸ್ಥಾನ.
ಹನುಮಂತೇಶ್ವರ ತಲಕಾಡು ಹೊಡೆದಿರೋದು.
ಇರಿ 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 ಇರಿ.
ಈ ಕಾವೇರಿ ಉದ್ಭವ ಅಂತ ಸ್ಥಳ ಇದು.
ಇತಿಹಾಸ ಇದೆ ಇದಕ್ಕೆ.
ಹಾ ಹಾ.
ಅಗಸ್ತ್ಯ ಮಹರ್ಷಿಗಳ ಪ್ರತಿಷ್ಠಾಪನೆ, ಅಗಸ್ತ್ಯೇಶ್ವರನ ಶಿರಸ್ಸಲ್ಲಿ ತೀರ್ಥ ಬರುತ್ತೆ ಇದು.
ಗೆಳೆಯರೇ, ಅಗಸ್ತ್ಯೇಶ್ವರ ದೇವರ ಸನ್ನಿಧಿಗೆ ಆಗಮಿಸಿದ್ದೀನಿ. ಸೊ ಇಲ್ಲಿ ತಾವು ವೀಕ್ಷಣೆ ಮಾಡ್ಬೋದು, ದೇವಸ್ಥಾನವನ್ನ ಏನು ಈ ಒಂದು ಗರ್ಭಗುಡಿಯನ್ನ ಮುಚ್ಚಲಾಗಿದೆ. ಆ ಏನು ಈ ಒಂದು ಕ್ಷೇತ್ರ ಬಹಳ ಅದ್ಭುತವಾಗಿದೆ. ಇಲ್ಲಿ ಬಹಳ ಅದ್ಭುತವಾದಂತ ಇತಿಹಾಸ ಅಡಗಿದೆ. ಆದರೆ ದೇವಸ್ಥಾನದ ಕಾಮಗಾರಿ ಆ ಅರ್ಧಂಬರ್ಧ ಆಗಿ ಇಲ್ಲಿ ದೇವರ ದರ್ಶನಕ್ಕೆ ಅವಕಾಶಗಳಿಲ್ಲ.
ತುಂಬಾ
ಸುಮಾರು ಆರು ವರ್ಷಗಳಾಗಿದೆ ಅಂತ ಕೇಳ್ಪಟ್ಟಿದ್ದೀನಿ.
ಹೌದು.
ಆರು ವರ್ಷಗಳಿಂದ ಇಲ್ಲಿ ದೇವರ ಪೂಜೆ ಕಾರ್ಯಕ್ರಮಗಳು ಯಾವುದು ನಡೀತಾ ಇಲ್ಲ ಸಾ. ನಾವು ಅಂದಿನಿಂದ ನಾವು ಮಾಡ್ಕೊ ಬಂದಂತ ಸಂಪ್ರದಾಯಗಳೆಲ್ಲ ಸ್ಥಗಿತಗೊಂಡಿದೆ ಅಂತಕ್ಕಂಥ ಒಂದು ನೋವಿನ ಸಂಗತಿಯ ಮಾತನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಸೊ ಇಲ್ಲಿ ಕಾಮಗಾರಿಗಳು ಸಂಪೂರ್ಣಗೊಂಡಿಲ್ಲ. ನಾವು ಸರ್ಕಾರದ ಮೊರೆ ಹೋಗಿರ್ತೀವಿ, ಸೊ ಸರ್ಕಾರವು ಸಹ ನಮ್ಗೆ ಸ್ಪಂದಿಸ್ತಾ ಇಲ್ಲ ಅಂತಕ್ಕಂಥ ಒಂದು ಮಾಹಿತಿಯನ್ನು ತಿಳಿಸ್ತಾ ಇದ್ದಾರೆ.
ಇವತ್ತಿನ ಮುಖ್ಯ
ಸೊ ಈ ಒಂದು ಕ್ಷೇತ್ರ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳಾದಂತಹ ಸಿದ್ದರಾಮಯ್ಯವರವರ ವರುಣ ಕ್ಷೇತ್ರ ಇದಾಗಿರ್ತದೆ. ಸೊ ಈ ಒಂದು ಕ್ಷೇತ್ರದಲ್ಲಿ ದಯಮಾಡಿ ಮುಂದಿನ ದಿವಸ ಸರ್ಕಾರ ಹೆಚ್ಚಿನ ಗಮನವನ್ನ ಹರಿಸಿ ಏನು ನಮ್ಮ ಅಗಸ್ತ್ಯೇಶ್ವರ ದೇವರ ಈ ಒಂದು ಪುಣ್ಯ ಕ್ಷೇತ್ರ, ಈ ಒಂದು ಸುತ್ತಮುತ್ತ ತಾವು ಒಮ್ಮೆ ಭೇಟಿ ನೀಡಿ ಈ ಒಂದು ಕ್ಷೇತ್ರದ ಒಂದು ವೀಕ್ಷಣೆಗಳನ್ನ ಪಡೆಯರೆ. ಒಂದೊಂದು ಕಲ್ಲಿನಲ್ಲೂ ಒಂದೊಂದು ಅದ್ಭುತವಾದ ಇತಿಹಾಸಗಳು ಅಡಗಿದೆ. ದಯಮಾಡಿ ಮುಂದಿನ ದಿವಸ ಈ ಒಂದು ಕ್ಷೇತ್ರಕ್ಕೆ ಹೆಚ್ಚಿನ ಒತ್ತನ್ನು ನೀಡಿ ಈ ಒಂದು ಕ್ಷೇತ್ರದ ಅಭಿವೃದ್ಧಿಯನ್ನ ಪಡಿಸ್ಬೇಕಂತ ಈ ವಿಡಿಯೋ ಮೂಲಕ ಕೈ ಮುಗಿದು ಸರ್ಕಾರದಲ್ಲಿ, ಅದರಲ್ಲೂ ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಕೈ ಮುಗಿದು ಮನವಿಯನ್ನ ಮಾಡ್ಕೊಳ್ತೇವೆ. ಸಾಕಷ್ಟು ಬಾರಿ ಯತೀಂದ್ರ ಸಿದ್ದರಾಮಯ್ಯವರವರಿಗೆ ಈ ಒಂದು ಗ್ರಾಮದ ಈ ಒಂದು ಕ್ಷೇತ್ರದ ಜನತೆ ಸಾಕಷ್ಟು ಬಾರಿ ಮನವಿಯನ್ನು ಸಹ ಸಲ್ಲಿಸಿರ್ತಾರೆ. ಸೊ ಅವರ ಒಂದು ಮನವಿಯ ಮೇರೆಗೆ ಸ್ಪಂದಿಸಿ ಆದಷ್ಟು ಬೇಗ ಇಲ್ಲಿ ಒಂದು ಪೂಜಾ ಕಾರ್ಯಕ್ರಮಗಳು ಸಾಂಪ್ರದಾಯಿಕವಾಗಿ ನಡೆದು ಬಂದಂತಹ ಎಲ್ಲ ಒಂದು ಸಾಂಪ್ರದಾಯಿಕ ಕಾರ್ಯಕ್ರಮಗಳನ್ನ ಮುಂದುವರಿಸಿಕೊಡ್ಬೇಕಂತ ಈ ವಿಡಿಯೋ ಮೂಲಕ ಮನವಿ ಮಾಡ್ಕೊಳ್ತೀವಿ. ಸೊ ಬಹಳ ಬೇಜಾರಾಯ್ತು ಈ ಒಂದು ಕ್ಷೇತ್ರಕ್ಕೆ ಆಗಮಿಸಿ ನೋಡ್ತಾ ಇದ್ರೆ ಸುತ್ತಮುತ್ತ ಒಂದೊಂದು ಅಲ್ಲಿ ತಾವು ವೀಕ್ಷಣೆ ಮಾಡಿದರೆ ಈಗಾಗಲೇ ಅಶ್ವತ್ಥ ಬ್ರಹ್ಮಾಶ್ವತ್ಥ ಕಟ್ಟೆ, ಅದ್ರ ಸುತ್ತಮುತ್ತ ಇರ್ತಕ್ಕಂಥ ಪವಾಡಗಳು, ಆ ಸುತ್ತಮುತ್ತ ಇರ್ತಕ್ಕಂಥ ಒಂದು ಇತಿಹಾಸಗಳು, ಸಾಕಷ್ಟು ವಿಚಾರಗಳನ್ನು ತಿಳಿಸ್ಕೊಟ್ಟಿದ್ದೀವಿ. ಆದ್ರೆ ಇವತ್ತು ಏನು ಈ ಒಂದು ಅಗಸ್ತ್ಯೇಶ್ವರ ದೇವರ ಸನ್ನಿಧಿಯ ಒಳಾಂಗಣಕ್ಕೆ ಪ್ರವೇಶ ನೀಡಿದಾಗ ದೇವಸ್ಥಾನದ ಒಳಗಡೆ ಬರ್ತಾ ಇದ್ರೆ ಬಹಳ ಬಹಳ ನೋವಾಗುತ್ತೆ. ಯಾಕಂದ್ರೆ ತಾವಿಲ್ಲಿ ಒಂದೊಂದು ವೀಕ್ಷಣೆಯನ್ನ ಪಡೆಯಬಹುದು. ಎಷ್ಟು ಬೇಜಾರಾಗುತ್ತೆ ಅಂದ್ರೆ ನೋಡಿ, ಜನಸಂದಾಣಿಕೆನೇ ಇಲ್ಲ ನೋಡಿ. ಇಂತಹ ಒಂದು ಅದ್ಭುತವಾದ ಶಿಲ್ಪಿಯನ್ನು ಉಳ್ಳಂತಹ, ಕಲೆಯನ್ನು ಉಳ್ಳಂತಹ ಈ ಒಂದು ಕ್ಷೇತ್ರದಲ್ಲಿ ಕಾರ್ಯಗಳು ಏನೋ ಅಭಿವೃದ್ಧಿ ಕಾರ್ಯಗಳು ಸ್ಥಗಿತಗೊಂಡಿದೆ. ನಾನು ಆ ಕಾರ್ಯಗಳು ಮುಂದುವರಿತಾ ಇದೆ ಅನ್ಕೊಂಡ್ಬಿಟ್ಟೆ. ಸೊ ಎಲ್ಲ ಸ್ಥಗಿತಗೊಂಡಿದೆ ಅಂತ ಇಲ್ಲಿ ಮಾಹಿತಿಯನ್ನು ನೀಡ್ತಾ ಇದ್ದಾರೆ. ಸೊ ಆದಷ್ಟು ಬೇಗ ಸರ್ಕಾರ ಹೆಚ್ಚಿನ ಗಮನವನ್ನು ಹರಿಸಿ, ಸರ್ಕಾರ ಹೆಚ್ಚಿನ ಬೆಂಬಲವನ್ನು ನೀಡಿ ಈ ಒಂದು ಇಲ್ಲಿರ್ತಕ್ಕಂಥ ಪವಾಡವನ್ನ ಉಳಿಸ್ಕೊಬೇಕು. ತಾವಿಲ್ಲಿ ವೀಕ್ಷಣೆ ಮಾಡಿ ಬಹಳ ನೋವಾಗುತ್ತೆ. ಈ ಒಂದು ವಿಡಿಯೋ ವೀಕ್ಷಣೆಯನ್ನು ತೋರ್ಪಡಿಸ್ಬೇಕಂದ್ರೆ ಬಹಳ ಬಹಳ ನೋವಾಗುತ್ತೆ ನೋಡಿ. ಎಂತಹ ಅದ್ಭುತವಾದ ಶಿಲ್ಪಿಯನ್ನು ಉಳ್ಳಂತಹ ಕ್ಷೇತ್ರ ಇದಾಗಿರ್ತದೆ. ಸೊ ಅಗಸ್ತ್ಯೇಶ್ವರ ದೇವರ ದರ್ಶನವನ್ನ ಪಡೆಯಲು ನಾವು ವಿಫಲವಾಗಿದ್ದೀವಿ ಅಂತ ಹೇಳೋದಕ್ಕೆ ಇಚ್ಛಿಸ್ತೀವಿ. ಯಾಕಂದ್ರೆ ಈ ಒಂದು ಕ್ಷೇತ್ರದಲ್ಲಿ ಕಾಮಗಾರಿಗಳು ಸ್ಥಗಿತಗೊಂಡಿದೆ. ಸೊ ಇದು ಏನು ಈ ಒಂದು ದೇವಸ್ಥಾನ ಶಿಥಿಲಗೊಂಡಿದೆ. ಆದ್ದರಿಂದ ದಯವಿಟ್ಟು ಮುಂದಿನ ದಿವಸ ಸರ್ಕಾರ ಹೆಚ್ಚಿನ ಒತ್ತನ್ನ ನೀಡಿ ಇಲ್ಲಿ ಸಂಪೂರ್ಣ ಕಾಮಗಾರಿಗಳು ಸಂಪೂರ್ಣಗೊಳಿಸಿ ಅಗಸ್ತ್ಯೇಶ್ವರ ದೇವರ ದರ್ಶನಕ್ಕೆ ಅವಕಾಶಗಳನ್ನು ಕಲ್ಪಿಸಿಕೊಡಿ ಅಂತ ತಮ್ಮಲ್ಲಿ ಕೈ ಮುಗಿದು ಮನವಿ ಮಾಡ್ಕೊಳ್ತೀವಿ. ಸೊ ಹಾಗೂ ಏನು ಈ ಒಂದು ಕ್ಷೇತ್ರವನ್ನು ಕುರಿತು ಆ ಇಲ್ಲಿ ಪೂಜೆಯನ್ನು ಸಲ್ಲಿಸ್ತಕ್ಕಂಥ ಅರ್ಚಕರು ಅವರ ಒಂದೆರಡು ಅನಿಸಿಕೆಗಳನ್ನ ವ್ಯಕ್ತಪಡಿಸ್ತಾರೆ.
ಇನ್ನೊಂದು ಹೇಳ್ತೀನಿ,
ಅವ್ರು ಏನ್ ಹೇಳ್ತಾರೆ ಕೇಳೋಣ.
ಮಾನ್ಯ ಶ್ರೀ ಸಿದ್ದರಾಮಯ್ಯನವರು ಪುರಾತತ್ವ ಇಲಾಖೆ, ಕೇಂದ್ರ ಸರ್ಕಾರದ ಆರ್ಕಿಯಾಲಜಿಕಲ್ ಡಿಪಾರ್ಟ್ಮೆಂಟ್ ಏನು ಅಂತ ಹೇಳ್ತಾರೆ, ಅದಕ್ಕೆ ನಿರ್ದೇಶನವನ್ನು ಕೊಡಬೇಕು. ಬೇಗ ನಾಲ್ಕು ಕೋಟಿ ರೂಪಾಯಿ ಎಸ್ಟಿಮೇಟ್ ಆಗಲೇ ಹೋಗಿದೆ. ಮೂರು ಕೋಟಿ ಇಪ್ಪತ್ತೈದು ಲಕ್ಷ ಕೊಟ್ಟಿದ್ರು, ಅದು ಕಂ ಸಂಪೂರ್ಣವಾಗಿ ಕ್ಲೋಸ್ ಆಗಿದೆ. ಈಗ ನಾಲ್ಕು ಕೋಟಿ ಎಸ್ಟಿಮೇಟ್ ಹೋಗಿ ಮಾನ್ಯ ಸಿದ್ದರ ಮುಖ್ಯಮಂತ್ರಿಗಳ ಹತ್ರ ಇದೆ. ಅವರು ಅದನ್ನು ಕೊಟ್ಟು ಅಲ್ಲಿನ ಡೈರೆಕ್ಟರ್ ಆದಕ್ಕಂಥ ಪುರಾತತ್ವ ಇಲಾಖೆಗೆ ನಿರ್ದೇಶನವನ್ನು ಕೊಟ್ಟು ಕೆಲಸವನ್ನು ಬೇಗ ಮುಗಿಸ್ಕೊಡ್ಬೇಕು ಅಂತ ಹೇಳಿ ಭಕ್ತರು ವೃಂದ ಬಹಳ ಕೇಳ್ಕೊತಾ ಇದೆ. ಈ ಕ್ಷೇತ್ರದಲ್ಲಿ ಯಾವ ಪೂಜೆ ಪುರಸ್ಕಾರಗಳು, ಜಾತ್ರೆಗಳು, ಮಹೋತ್ಸವಗಳು ಯಾವುದು ಕೂಡ ನಡೀತಾ ಇದೆ. ಬಹಳ ನೋವಾಗ್ತಾ ಇದೆ ಈ ಕ್ಷೇತ್ರದ ಜನತೆ. ಮತ್ತು ಪ್ರವಾಸೋದ್ಯಮ ಇಲಾಖೆಯವರು ಇಲ್ಲಿಗೆ ಹೆಚ್ಚಿನ ಅನುದಾನವನ್ನು ಕೊಟ್ಟು ಮುಖ್ಯಮಂತ್ರಿಗಳು ತುರ್ತಾಗಿ ಇದನ್ನು ಗಮನಕ್ಕೆ ತಗೊಂಡು ಈ ಕೆಲಸವನ್ನು ಮಾಡಿಕೊಡ್ಬೇಕು ಅಂತ ಹೇಳ್ತೀನಿ. ಜನಗಳು ಬಹಳ ನೋವಿನಿಂದಿದ್ದಾರೆ. ಮಳೆ ಬೆಳೆ ಸುಭಿಕ್ಷವಾಗಿ ಆಗಬೇಕಾದ್ರೆ ಇಂತಹ ಕ್ಷೇತ್ರಗಳನ್ನು ಅಭಿವೃದ್ಧಿಪಡಿಸಬೇಕು ರಾಜ್ಯದಲ್ಲಿ. ದಯಮಾಡಿ ಮುಖ್ಯಮಂತ್ರಿಗಳು ಮತ್ತು ಅವರ ಮಗ ಯತೀಂದ್ರ ಸಿದ್ದರಾಮಯ್ಯನವರು ಸುಮಾರು ಸಾರಿ ಭೇಟಿ ಕೊಟ್ಟಿದ್ದಾರೆ, ನೋಡಿದ್ದಾರೆ ಇದನ್ನು. ದಯಮಾಡಿ ಅವರೊಂದು ಮನವಿ, ಎಲ್ಲ ಭಕ್ತ ವೃಂದದವರು, ಈ ತಾಲೂಕಿನ, ಈ ರಾಜ್ಯದ ಜನತೆ ಎಲ್ಲರೂ ಒಕ್ಕಲುಗಳಿಂದ ಅವ್ರನ್ನ ಕೇಳ್ಕೊಳ್ತಾ ಇದ್ದೀವಿ, ಈ ಕ್ಷೇತ್ರವನ್ನು ಅಭಿವೃದ್ಧಿಪಡಿಸ್ಕೊಡ್ಬೇಕು ಅಂತ ಹೇಳಿ.
M L A H C Mahadevappa ಕ್ಷೇತ್ರ.
ಮತ್ತು ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಎಚ್ ಸಿ ಮಹದೇವಪ್ಪನವರು ಕೂಡ ಇಲ್ಲಿಗೆ ಬಂದು ಹೋಗಿದ್ದಾರೆ. ಮಹಾ ಕುಂಭಮೇಳ ನಡೆಯುತ್ತೆ, ಮೂರು ವರ್ಷಕ್ಕೊಂದ್ಸಾರಿ ಕುಂಭಮೇಳ ಸಹ ನಡೆಯುತ್ತೆ. ಇದಕ್ಕೆ ಈ ಕುಂಭಮೇಳದ ಅಧ್ಯಕ್ಷತೆಯನ್ನು ಒಂದ್ಸಾರಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಕೂಡ ನಿರ್ವಹಣೆ ಮಾಡಿದ್ದಾರೆ. ಅದರಿಂದ ದಯಮಾಡಿ ಇದನ್ನ ಈ ಕ್ಷೇತ್ರವನ್ನು ಅಭಿವೃದ್ಧಿಪಡಿಸ್ಕೊಳ್ಬೇಕು ಅಂತ ನಾನು ಭಕ್ತ ವೃಂದದ ಪರವಾಗಿ ಒಕ್ಕೊರಗಲಿನಿಂದ ಕೇಳ್ಕೊಳ್ತಾ ಇದ್ದೀನಿ.
ಇನ್ಯಾರು ಏನಾರು ಹೇಳ್ತೀರಾ
ಅದರಿಂದ ಈ ಅಗಸ್ತ್ಯೇಶ್ವರ ಸ್ವಾಮಿಯ ದೇವರ ಮುಂದ್ಗಡೆ ಇರುವ ನದಿ ಪಕ್ಕದಲ್ಲಿರುವ ಆನಂದೇಶ್ವರ, ಭಿಕ್ಷೇಶ್ವರ ಇದು ಯಾವುದು ತೆರೀತಾ ಇಲ್ಲ. ಅದಕ್ಕೂ ಒಂದು ಅನುಕೂಲ ಮಾಡಿಕೊಡ್ಬೇಕು ಅಂತ ಕೇಳ್ಕೊತಾ ಇದ್ದೀನಿ.
ಬಂಧುಗಳೇ?
ಬಹಳ ಬೇಸರವಾಗುತ್ತೆ. ಸೊ ಇಲ್ಲಿ ಸರ್ಕಾರದ ಅನುದಾನ ಸಹ ಸಿಕ್ಕಿದೆ. ಸರ್ಕಾರ ಅಂದ್ರೆ ಆದಷ್ಟು ಬೇಗ ಇಲ್ಲಿ ಕಾಮಗಾರಿಗಳನ್ನ ಪೂರೈಸೋದ್ರಲ್ಲಿ ವಿಫಲವಾಗಿದೆ ಅಂತ ಹೇಳೋದಕ್ಕೆ ಆ ಇಲ್ಲಿ ಅರ್ಚಕರು ಅವರ ಒಂದು ನೋವನ್ನ ತೋಡ್ಕೊಳ್ತಾ ಇದ್ದಾರೆ. ಸೊ ಆದಷ್ಟು ಬೇಗ ಇಲ್ಲಿ ಕಾಮಗಾರಿಗಳಾಗಬೇಕು. ಸುಮಾರು ಮೂರು ಪಾಯಿಂಟ್ ಎಷ್ಟು ಹೇಳಿ ಗುರುಗಳೇ?
ನಾಲ್ಕು ಕೋಟಿ ಎಸ್ಟಿಮೇಟ್ ಈಗ ಹಾಲಿ ಇದೆ ಅವರ ಹತ್ರ.
ಹೌದಾ?
ಹಾಂ, ನಾಲ್ಕು ಕೋಟಿಯನ್ನು ತುರ್ತಾಗಿ ಬಿಡುಗಡೆ ಮಾಡಬೇಕು ಈಗ.
ಹಾ ಹಾ. ಸೊ ನಾಲ್ಕು ಕೋಟಿ ವೆಚ್ಚದ ಕಾಮಗಾರಿಗಳಿಗೆ ಈಗಾಗಲೇ ಪ್ರಗತಿಯಲ್ಲಿ ಇದೆ ಅಂತೆ. ಸೊ ಅದನ್ನ ಆದಷ್ಟು ಬೇಗ ಪ್ರಾರಂಭಿಸಿ ಇಲ್ಲಿ ಎಂದಿನಂತೆ ಪೂಜಾ ಕಾರ್ಯಕ್ರಮಗಳು ಜರುಗಲು ಅವಕಾಶಗಳನ್ನ ಮಾಡಿಕೊಡ್ಬೇಕಂತ ಸರ್ಕಾರದಲ್ಲಿ ಮನವಿಯನ್ನ ಮಾಡ್ಕೊಳ್ತಾ ಇದ್ದಾರೆ. ಸೊ ತಾವಿಲ್ಲಿ ವೀಕ್ಷಣೆಯನ್ನ ಮಾಡ್ಬೋದು. ಇವೆಲ್ಲ ಹೊಸ್ತ ಮಾಡಿರೋದು ಗುರುಗಳೇ, ಇವೆಲ್ಲ ಆಲ್ಟರ್ನೇಟ್ ಮಾಡಿರೋದು.
ಇಲ್ಲ ಇಲ್ಲ, ಹಳೆ ಕಲ್ಲನ್ನೇ ಎಲ್ಲ ಆಲ್ಟ್ರೇಷನ್ ಮಾಡಿ ಕೊಟ್ಟರು. ಸುತ್ತಲೂ ಸುತ್ತಲೂ ಇದೆ. ಹಾಂ ಹ್ಞೂ, ಈ ಕಡೆ ಈ ಕಡೆಯಿಂದ ಹಿಂಗೆ ಹೋಗ್ಬೇಕು.
ಸುತ್ತ ಇದೇ ತರ ಇದೆ. ಅಂದ್ರೆ ಈ ಸರ್ಕಾರ ಈಗ ಆಲ್ರೆಡಿ ಕೆಲಸ ಮಾಡಿಕೊಟ್ಟಿದೆ ನಿಮ್ಗೆ, ಮಾಡ್ತಾ ಇದೆ.
ಮಾಡ್ತಾ ಇದೆ.
ಇದೆಲ್ಲ ಸರ್ಕಾರದ ಕೆಲಸ ತಾನೇ ಇದು?
ಹಾಂ, ಸರ್ಕಾರದ ಕೆಲಸ.
ಇದು ಸರ್ಕಾರ
ಹಾ, ಅಂದ್ರೆ ಡಿಲೇ ಆಯ್ತು.
ಆರು ವರ್ಷ ಆಗೋಯ್ತಲ್ಲ ಸ್ವಾಮಿ, ಹ್ಞೂ, ಆರು ವರ್ಷ
ಡಿಲೇ ಆಗಿದೆ,
ಸೊ ಸರ್ಕಾರ ಕೈ ಜೋಡಿಸಿದ್ರು ಸಹ
ಆಗೋಯ್ತು. ಹ್ಞೂ,
ಇದು ಮಾಡ್ತಿಲ್ಲ.
ಏನು ಈ ಒಂದು ಕ್ಷೇತ್ರ ಏನು ಇಲ್ಲಿರ್ತಕ್ಕಂಥ ದೇವಸ್ಥಾನದ ಜೀರ್ಣೋದ್ಧಾರಕ್ಕೆ ಯಾವುದೇ ತರಹದ ಬೇಗನೆ ಆದಷ್ಟು ಬೇಗ ಆಗೋದ್ರಲ್ಲಿ ಸಹಕಾರವನ್ನು ನೀಡಿಲ್ಲ ಅಂತ ಇಲ್ಲಿನ ಸ್ಥಳೀಯರು ತಿಳಿಸ್ತಾ ಇದ್ದಾರೆ. ಸೊ ಸುಮಾರು ಆರು ವರ್ಷಗಳಾಗಿದೆ ಸರ್, ಆರು ವರ್ಷಗಳಾಗಿದೆ. ಇಲ್ಲಿ ಸ್ವಲ್ಪ ಬೇಗ ಕಾಮಗಾರಿಗಳು ಮುಗಿಸ್ಕೊಟ್ಟಿದ್ರೆ ನಮ್ಮ ಒಂದು ಸಾಂಪ್ರದಾಯಿಕ ಪೂಜಾ ಕಾರ್ಯಕ್ರಮಗಳನ್ನ ಮುಂದುವರಿಸ್ತಿದ್ವಿ, ರಥೋತ್ಸವವನ್ನು ಮಾಡ್ತಿದ್ವಿ.
ರಥೋತ್ಸವ ರಥೋತ್ಸವ ನಡೆಯೋದಕ್ಕೆ ಅನುಕೂಲ ಆಗುತ್ತೆ.
ಸೊ ಎಲ್ಲವೂ ಎಲ್ಲವೂ ಸಹ ಸ್ಥಗಿತವಾಗಿದೆ ಸರ್ ಅಂತಕ್ಕಂಥ ಒಂದು ಬೇಸರವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಸೊ ಇಲ್ಲೆಲ್ಲ ಒಂದೊಂದು ಸ್ಥಳದಲ್ಲೂ ಅಗಸ್ತ್ಯೇಶ್ವರ ದೇವರ ಸನ್ನಿಧಿಯ ಸಮೀಪದಲ್ಲಿ ಒಂದೊಂದು ದೇವರ ನಿರ್ನಾಮವನ್ನು ಸಹ ಮಾಡಿದ್ವಿ, ದೇವರ ಪ್ರತಿಷ್ಠಾಪನೆಯನ್ನು ಸಹ ಮಾಡಿದ್ವಿ.
ನೂರು ಲಿಂಗ ಇರೋಂಥ ಸ್ಥಳ, ನೂರು ಲಿಂಗ ಇದೆ
ಸೊ ನೂರು ಲಿಂಗ ನೂರು ಲಿಂಗವಿನ ಒಂದು ಪ್ರತಿಷ್ಠಾಪನೆಯನ್ನು ಸಹ ಮಾಡಿದ್ವಿ ಸರ್.
ಇರೋಂಥ ಸ್ಥಳ ಇದು.
ಆದರೆ
ಇಲ್ಲಿ ಶಿಲಾನ್ಯಾಸ ಕೂಡ ಇದೆ, ಶಿಲಾನ್ಯಾಸ ಕೂಡ ಇದೆ ಇಲ್ಲಿ.
ಇಲ್ಲಿ ಸ್ವಲ್ಪ ಕಾಮಗಾರಿಗಳು ಆದಷ್ಟು ಬೇಗ ಪ್ರಾರಂಭಗೊಂಡಿದ್ರೆ ಒಳಿತಾಗ್ತಿತ್ತು, ತುಂಬ ನಿಧಾನ ಅಂತ ಹೇಳ್ತಾ ಇದ್ದಾರೆ.
ಹಳೆ ಮುಂದೆ ಬಂದಿರತಕ್ಕಂಥ ಶಿಲಾನ್ಯಾಸ ಕೂಡ ಇಲ್ಲಿ ಇದೆ.
ಸೊ ಇಲ್ಲೂ ಸಹ ಶಿಲಾನ್ಯಾಸಗಳು ಸಹ ಇದೆ ಅಂತ ಹೇಳ್ತಾ ಇದ್ದಾರೆ. ತಾವಿಲ್ಲಿ ವೀಕ್ಷಣೆ ಮಾಡಬಹುದು. ಸೊ ತಾವು ಏನು ಹೊರವಲಯದಿಂದ ದೇವಸ್ಥಾನದ ವೀಕ್ಷಣೆ ಪಡೀತಿದ್ದಾಗಲೇ ಗೊತ್ತಾಗುತ್ತೆ ಇಲ್ಲಿ ಬಹಳ ಅದ್ಭುತಗಳು, ಇತಿಹಾಸಗಳು ಅಡಗಿದೆ ಅಂತ ನಾವು ಈಗಾಗಲೇ ಸುತ್ತಮುತ್ತಲಿನ ವಿಡಿಯೋ ವೀಕ್ಷಣೆಗಳ ಮೂಲಕ ಪಡೆಯಬಹುದು. ಹಾಗೆ ಇಲ್ಲಿ ನೋಡಿ ತಾವಿಲ್ಲಿ ವೀಕ್ಷಣೆ ಮಾಡಬಹುದು, ಒಂದೊಂದು ದೇವಸ್ಥಾನದ ಒಂದು ಸಣ್ಣ ಪುಟ್ಟದಾದಂಥ ದೇವಸ್ಥಾನದ ನಿರ್ಮಾಣವನ್ನು ಸಹ ಮಾಡಲಾಗಿರ್ತದೆ.
ವೀರಭದ್ರೇಶ್ವರ, ಮಹದೇಶ್ವರ ಎಲ್ಲ ದೇವರ ಗುಡಿಗಳು. ಮೇಲ್ಗಡೆಯಿಂದ ಬನ್ನಿ, ಮೇಲ್ಗಡೆಯಿಂದ ಬನ್ನಿ,
ಆದರೆ ಕಾಮಗಾರಿಗಳು
ಮೇಲ್ಗಡೆಯಿಂದ ಬನ್ನಿ ಒಂದು ರೌಂಡ್ ಆಗಿ.
ವಿಫಲಗೊಂಡಿದೆ, ಕಾಮಗಾರಿಗಳು ಪೂರ್ಣಗೊಳ್ಳದೆ ನೋಡಿ ಎಲ್ಲ ವಿಫಲಗೊಂಡಿದೆ ಕಣ್ರಿ. ಬಹಳ ಬೇಜಾರಾಗುತ್ತೆ. ಏನ್ ಲಿಂಗ ಹಂಗದೆ?
ಬೆಳ್ಳಗದಲ್ಲ ಗುರುಗಳೇ.
ಹ್ಮ್ ನೂರೊಂದು ಲಿಂಗ ಇರೋಂಥ ಸ್ಥಳ ಇದು.
ಹಾಂ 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 ಬನ್ನಿ ಬನ್ನಿ ಈ ಕಡೆ.
ಒಂದು ಮರಳು ಲಿಂಗ ಮಾಡಿ ಇಲ್ಲಿ ಒಂದು ಪಂಚಲಿಂಗ ದರ್ಶನ ಮಾಡಬೇಕು ಅಂತ ಒಂದೇನೋ ಒಂದು ಮಾಡಿದ್ರು.
ಹಾಂ ಹಾಂ ಹಾಂ
ಆಗ ಹನುಮಂತನಿಗೆ ಕೋಪ ಬಂದು ಅಗಸ್ತ್ಯೇಶ್ವರ ಸ್ವಾಮಿ ತಲೆ ಮೇಲೆ ಹೊಡೆದಾಗ ಆ ತಲೆ ಮೇಲೆ ಕಾವೇರಿ ಗೊತ್ತಾಗಿ ಉದ್ಭವ ಆದ್ಲು ಅಂತ ಸ್ಥಳ ಇದು ಸ್ಫಟಿಕ ಸರೋವರ.
ಹಾಂ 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 ಹೌದು. ಓ ಹೋ ಹೋ ಬಹಳ ನೋಡಿ ಇಲ್ಲಿ ಕಾಮಗಾರಿಗಳು ಸಂಪೂರ್ಣಗೊಂಡಿಲ್ಲ, ಎಲ್ಲ ಅರ್ಧಂಬರ್ಧ ಆಗಿ ಆ ದೇವರ ದರ್ಶನಕ್ಕೆ ಭಕ್ತಾದಿಗಳು ಬಹಳ ನಿರಾಸೆಯನ್ನು ಉಂಟು ಮಾಡಿದೆ ಅಂತ ಹೇಳೋದಕ್ಕೆ ಇಚ್ಛಿಸ್ತೀನಿ.
ಆ ಆ ಸ್ಫಟಿಕ ಸರೋವರ ಎಲ್ಲೋ ಹೋಗುತ್ತೆ ಅಂತ ಗೊತ್ತಿಲ್ಲ. ನೀರು ಯಾವಾಗಲೂ ನೀರು ಯಾವಾಗಲೂ ಬರ್ತಾ ಇರುತ್ತೆ.
ಸೊ ತಾವಿಲ್ಲಿ ನೋಡ್ಬೋದು. ಸೊ ಅಣತೆ ಯಾವಾಗ ಈ ಒಂದು ದೀಪವನ್ನು ಬೆಳಗಿದ್ರು ನೋಡಿ, ಅದು ಯಾವ ಕಾಲದಲ್ಲಿ ಆಗಿತ್ತು ಇದು ಒಂದು ದೀಪವನ್ನು ಬೆಳಗಿ. ಬಹಳ ಬೇಜಾರಾಗತ್ತೆ. ಯಾಕಂತಂದ್ರೆ ಇಂತಹ ಒಂದು ಅದ್ಭುತವಾದಂತಹ ಇತಿಹಾಸವುಳ್ಳಂತಹ ದೇವಸ್ಥಾನಗಳನ್ನು ಉಳಿಸಿಕೊಳ್ಳೋದ್ರಲ್ಲಿ ನಾವೆಲ್ಲೋ ಒಂದು ಕಡೆ ವಿಫಲವಾಗಿದ್ದೀವಿ ಅಂತ ಹೇಳೋದಕ್ಕೆ ಇಚ್ಛಿಸ್ತೀನಿ. ಎಷ್ಟು ದೊಡ್ಡದಾದಂತಹ ದೇವಾಲಯ ಇದಾಗಿರ್ತದೆ. ಸೊ ಸರ್ಕಾರ ಇದಕ್ಕೆ ಪೂರ್ಣ ಪ್ರಮಾಣದ ಬೆಂಬಲವನ್ನು ನೀಡಿಲ್ಲ ಸಾರ್. ಸ್ವಲ್ಪ ಬೇಗ ಮಾಡಿಕೊಟ್ಟಿದ್ರೆ ನಮಗೆ ದೇವರ ಒಂದು ರಥೋತ್ಸವಕ್ಕೆ ಅನುಕೂಲ ಆಗ್ತಿತ್ತು. ಆದರೆ ರಥೋತ್ಸವ ಸಹ ಸ್ಥಗಿತಗೊಂಡಿದೆ. ಆರು ವರ್ಷಗಳಿಂದ ಯಾವುದೇ ಪೂಜಾ ಕಾರ್ಯಗಳು ನಡೆದಿಲ್ಲ ಅಂತಕ್ಕಂಥ ಒಂದು ನೋವನ್ನು, ಅಳಲನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಸೊ ದಯಮಾಡಿ ಆದಷ್ಟು ಬೇಗ ಅಗಸ್ತ್ಯೇಶ್ವರ ದೇವರ
ಅಮ್ಮನವ್ರ ಗುಡಿ ಇದು.
ಒಂದು ದೇವಸ್ಥಾನದ ಜೀರ್ಣೋದ್ಧಾರ ಕಾರ್ಯಕ್ರಮಕ್ಕೆ ಹೆಚ್ಚಿನ ಒತ್ತನ್ನು ನೀಡಬೇಕಂತ ಈ ವಿಡಿಯೋ ಮೂಲಕ ಸರ್ಕಾರದಲ್ಲಿ ಕೈ ಮುಗಿದು ಮನವಿಯನ್ನ ಮಾಡ್ಕೊಳ್ತೀವಿ. ಬನ್ನಿ ಗುರುಗಳೇ.
ಇದು ಅಮ್ಮನವ್ರ ಗುಡಿ.
ಅಮ್ಮನವ್ರ ಗುಡಿ ಮುಚ್ಚಲಾಗಿದೆ.
ನೋಡಿ, ಇದು ಮೇನ್ ದ್ವಾರ, ಮೊದಲನೇ.
ದ್ವಾರ, ಇದು ಪ್ರವೇಶ ದ್ವಾರ ಗುರುಗಳೇ. ನೋಡಿ, ಇದು ಪ್ರವೇಶ ದ್ವಾರ. ನಾವು ಸ್ಟಾರ್ಟಿಂಗಲ್ಲಿ ಒಂದು ಸ್ತಂಭವನ್ನು ನೋಡ್ತೀವಿ, ಪ್ರವೇಶ ದ್ವಾರ ಇದಾಗಿರ್ತದೆ. ಬಹಳ ಅದ್ಭುತವಾದಂತಹ ತಿರುಮಕೂಡಲು ನರಸೀಪುರದಲ್ಲಿರ್ತಕ್ಕಂಥ ದೇವಾಲಯ ಇದಾಗಿರ್ತದೆ. ಸೊ ದೇವಾಲಯ ಕಾಮಗಾರಿ ಸುಮಾರು ಆರು ವರ್ಷದಿಂದ ನಡೆಯುತ್ತಿದ್ದು ಏನು ಪ್ರಯೋಜನ ಇಲ್ಲ. ಯಾಕಂದರೆ ಆರು ವರ್ಷದಿಂದ ಕಾಮಗಾರಿ ನಡೀತಾನೇ ಇದೆ ಹೊರತು ಸೊ ಕಾಮಗಾರಿಗಳು ಸಂಪೂರ್ಣಗೊಂಡಿಲ್ಲ. ಸೊ ಇಲ್ಲಿನ ಪೂಜಾ ಕಾರ್ಯಕ್ರಮಗಳು, ಸಾಂಪ್ರದಾಯಿಕ ಮಹಾರಥೋತ್ಸವ, ಇನ್ನಿತರ ಪ್ರತಿಯೊಂದು ಪ್ರತಿಯೊಂದು ಸಹ ಸ್ಥಗಿತಗೊಂಡಿದೆ. ಸೊ ಇದು ಆದಷ್ಟು ಬೇಗ ಮುಂದುವರಿಯುತ್ತ ಒಂದು ಸಹಕಾರಗಳನ್ನು ನೀಡಬೇಕು.
ನರಸಿಂಹಸ್ವಾಮಿ ಹಿರಣ್ಯಾಕ್ಷನ ಸಂಹಾರ ಮಾಡಿದ ಜಾಗ ಇದು.
ಹಾಂ ಹೌದು,
ಈಶ್ವರ, ವಿಷ್ಣು, ಈಶ್ವರ.
ಅಗಸ್ತೇಶ್ವರ ದೇವಸ್ಥಾನದ ಒಳಾಂಗಣದ ದೃಶ್ಯವನ್ನು ಭಕ್ತಾದಿಗಳಿಗೆ ತೋರ್ಪಡಿಸಿದ್ದೀನಿ.
ಸೊ ಕಾಮಗಾರಿಗಳು ಪ್ರಗತಿಯಲ್ಲಿ ಇದೆ, ಆದರೆ ಸಂಪೂರ್ಣಗೊಂಡಿಲ್ಲ. ಆರು ವರ್ಷ ಆಯ್ತಂತೆ ನೋಡ್ರಿ.
ಕೊನೆಯದಾಗಿ ಒಂದು ವಿಷಯ ಪ್ರಸ್ತಾಪ ಮಾಡ್ತಾ ಇದ್ದೀನಿ. ಸೊ ಈ ತರಹದ ಇತಿಹಾಸ ಸುಪ್ರಸಿದ್ಧ ಸ್ಥಳಗಳ ಜನರ ಹುಂಡಿಯ ಹಣ ಮಾತ್ರ ಸರ್ಕಾರಕ್ಕೆ ಅವಶ್ಯಕತೆ ಇದೆ. ಸರ್ಕಾರ ಯಾವುದೇ ಇರ್ಬೋದು. ಸೊ ಈ ತರಹದ ಇತಿಹಾಸ ಸುಪ್ರಸಿದ್ಧ ಸ್ಥಳಗಳ ಉಳಿವಿಗಾಗಿ ಶ್ರಮಿಸಬೇಕಿತ್ತು. ದಯವಿಟ್ಟು ಮುಂದಿನ ದಿವಸ ಕ್ರಮ ಕೈಗೊಳ್ಳಿ.